ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಉದ್ಯೋಗ ಪ್ರಾರಂಭಿಸುವವರಿಗೆ ಮತ್ತು ಇದರ ಕುರಿತು ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವವರಿಗೆ ಕಲಬುರಗಿಯಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಉದ್ಯೋಗ ಪ್ರಾರಂಭ ಮಾಡುವವರಿಗೆ ಹಾಗೂ ಇನ್ನೂ ಹೆಚ್ಚಿನ ಬಗ್ಗೆ ಮಾಹಿತಿ ಪಡೆದುಕೊಳ್ಳುವವರಿಗೆ ಒಂದು ಸುವರ್ಣ ಅವಕಾಶವನ್ನ ನಮ್ಮ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ದಿನದ ಕಾರ್ಯಾಗಾರವನ್ನ ದಿನಾಂಕ 11 ಜನವರಿ 2026ರಂದು the Volks elite, Sedam ರಸ್ತೆ, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಈ ಒಂದು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಕಾರ್ಯಾಗಾರವನ್ನು, ಟ್ರೈನಿಂಗನ್ನು ನಮ್ಮ widely.in ಮತ್ತು ಅಷ್ಟಮ್ ಟ್ರೇಡಿಂಗ್ ಅವರ ಜಂಟಿಯಾಗಿ ನಡೆಸ್ತಾರೆ. ಅದರಲ್ಲಿ ನಮ್ಮ ಟ್ಯಾಕ್ಸ್ ಪ್ರಾಕ್ಟೀಷನರ್ ಅಸೋಸಿಯೇಷನ್ ಸಹಯೋಗದೊಂದಿಗೆ 11ನೇ ತಾರೀಕು ವೋಕ್ಸ್ ಎಲೈಟ್ದಲ್ಲಿ ಈ ಒಂದು ಟ್ರೈನಿಂಗ್ ಇದೆ. ಆದ ಕಾರಣ ಆ ಒಂದು ಟ್ರೈನಿಂಗಲ್ಲಿ ನುರಿತರು ಎಲ್ಲ ಟ್ರೈನಿಂಗ್ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಎಕ್ಸ್ಪೋರ್ಟ್ ಗುಲ್ಬರ್ಗಲಿಂದ ಮಾಡ್ತಾ ಇದ್ದಾರೆ. ನಮ್ಮ ಜನ ಕಡಿಮೆ, ಬೇರೆ ರಾಜ್ಯಗಳಿಂದ ಬಂದು ಮಾಡ್ತಾ ಇದ್ದಾರೆ. ಆ ಒಂದು ಟ್ರೈನಿಂಗ್ ನಮ್ಮ ಜನರಿಗೆ ಎಲ್ಲರಿಗೂ ಸಿಗಲಿ ಅಂತೇಳಿ, ನಮ್ಮ ಕಲ್ಯಾಣ ಕರ್ನಾಟಕದ ಜನರಿಗೆ ಎಲ್ಲರಿಗೂ ಇದು ಒಂದು ಉಪಯೋಗ ಆಗಲಿ ಅಂತೇಳಿ ನಾವು ಈ ಒಂದು ನಮ್ಮ ಸಹಯೋಗದೊಂದಿಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಒಂದು ಟ್ರೈನಿಂಗನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರೈನಿಂಗ್ ಬರಬೇಕು ಅಂಥೇಳಿ ನಿಮ್ಮ ಮುಖಾಂತರ ನಾನು ಈ ಕಲಬುರಗಿ ಜನರಿಗೆ ಹೇಳಲು ಬಯಸ್ತೇನೆ.
Bureau report, SSV news, Kalaburagi.